ಹುಡುಗಿಗೆ ಯಾವ ಗುಣ ಇದ್ದರೆ ಮದುವೆ ಆಗೋದಕ್ಕೆ ಉತ್ತಮಕರ? ಹುಡುಗಿಗೆ ಯಾವ ಗುಣ ಇದ್ದರೆ ಮದುವೆಯಾಗು ಅಂತ ಚಾಣಕ್ಯ ನೀತಿಯಲ್ಲಿ ಹೇಳಲಾಗಿದೆ. ಈ ವಿಡಿಯೋವನ್ನು ವಿವರವಾಗಿ ನೋಡಿ ಅರ್ಥ ಆಗುತ್ತೆ. ಪತಿ ಪತ್ನಿಯರ ನಡುವೆ ಹೊಂದಾಣಿಕೆ ಇದ್ದರೆ ದಾಂಪತ್ಯ ಜೀವನ ಸುಖಕರ ಎನ್ನುತ್ತಾನೆ ಚಾಣಕ್ಯ. ಪತಿ ಪತ್ನಿಯರ ನಡುವೆ ಹೊಂದಾಣಿಕೆ ಇರಬೇಕಾದ್ರೆ ವಿವಾಹವಾಗುವ ಮುನ್ನ ಈ ಗುಣವುಳ್ಳ ಹುಡುಗಿಯರನ್ನು ವಿವಾಹವಾಗಬೇಕು. ಚಾಣಕ್ಯನ ಪ್ರಕಾರ ಎಂತಹ ಹುಡುಗಿಯನ್ನು ಮದುವೆ ಮಾಡಿಕೊಳ್ಬೇಕು, ಸಂತೋಷ ದಾಂಪತ್ಯಕ್ಕೆ ಹುಡುಗಿಗೆ ಇರಬೇಕಾದ ಗುಣಗಳು ಯಾವುವು ಅಂತ ನೋಡೋಣ. ಭಾರತದ ಶ್ರೇಷ್ಠ ತತ್ವಜ್ಞಾನಿ ಚಾಣಕ್ಯ ತನ್ನ ಚಾಣಕ್ಯ ನೀತಿಯಲ್ಲಿ ಸಂತೋಷದ ಮತ್ತು ಸುಖಕರ ದಾಂಪತ್ಯ ಜೀವನಕ್ಕೆ ಒಂದಿಷ್ಟು ತತ್ವಗಳನ್ನು ಸೂಚಿಸಿದ್ದಾನೆ. ಆಚಾರ್ಯ ಚಾಣಕ್ಯನ ಪ್ರಕಾರ ಒಬ್ಬ ವ್ಯಕ್ತಿಯು ಉತ್ತಮ ದಾಂಪತ್ಯ ಜೀವನಕ್ಕೆ ಈ ಕೆಳಗಿನ ಅಂಶಗಳನ್ನು ನೋಡಿಕೊಳ್ಬೇಕು. ಚಾಣಕ್ಯನ ಪ್ರಕಾರ ಈ ತತ್ವಗಳನ್ನು ಸಂತೋಷದ ದಾಂಪತ್ಯ ಜೀವನಕ್ಕೆ ಅತ್ಯಗತ್ಯವಾಗಿರುತ್ತೆ. ಆ ತತ್ವಗಳು ಯಾವುದು? ಮೊದಲನೇದು, ಮಹಿಳೆಯ ಆಂತರಿಕ ಸೌಂದರ್ಯಕ್ಕೆ ಪ್ರಾಮುಖ್ಯತೆಯನ್ನು ನೀಡಿ. ಚಾಣಕ್ಯ ನೀತಿಯ ಪ್ರಕಾರ ಭವಿಷ್ಯದಲ್ಲಿ ಪತ್ನಿಯನ್ನಾಗಿ ಪಡೆಯುವ ಹುಡುಗಿಯ ರೂಪದಲ್ಲಿ ಹೆಚ್ಚು ಆಂತರಿಕ ಸೌಂದರ್ಯವನ್ನು ನೋಡಬೇಕು. ಏಕೆಂದರೆ ಓರ್ವ ಪುರುಷನದ್ದಾಗಲಿ ಅಥವಾ ಸ್ತ್ರೀಯದ್ದಾಗಲಿ ಬಾಹ್ಯ ಸೌಂದರ್ಯ ದಿನಗಳು ಕಳೆದಂತೆ ಬದಲಾಗುತ್ತೆ ಮತ್ತು ಆಂತರಿಕ ಸೌಂದರ್ಯ ಎಂದರೆ ಅವರ ಗುಣಗಳು ಯಾವಾಗಲೂ ಹಾಗೇ ಇರುತ್ತೆ. ಈ ಗುಣಗಳಿಂದಾಗಿ ವ್ಯಕ್ತಿಯ ಮನೆಯವರು ಸಂತೋಷವಾಗಿರ್ತಾರೆ. ಒಂದು ಹುಡುಗಿಯ ರೂಪಕ್ಕೆ ಮರಳಾಗಿ ಮದುವೆಯಾಗುವಂತಹ ನಿರ್ಧಾರಗಳನ್ನು ತೆಗೆದುಕೊಳ್ಳೋದು ಸಂಪೂರ್ಣ ಬುದ್ಧಿವಂತಿಕೆ ಎಂದು ಪರಿಗಣಿಸಲಾಗುತ್ತೆ. ಇದು ನಂತರ ವಿಷಾದಕ್ಕೂ ಕಾರಣವಾಗಬಹುದು. ಎರಡನೇದು, ಮದುವೆಯಲ್ಲಿ ಮಹಿಳೆಯ ಒಪ್ಪಿಗೆ ಕಡ್ಡಾಯ. ಆಚಾರ್ಯ ಚಾಣಕ್ಯನ ಪ್ರಕಾರ ಮದುವೆಯ ಆಧಾರ ಯಾವಾಗಲೂ ಪರಸ್ಪರ ಒಪ್ಪಿಗೆಯಾಗಿರಬೇಕು ಎಂದು ಹೇಳ್ತಾರೆ. ನಿಮ್ಮನ್ನು ಇಷ್ಟಪಡುವ ಮತ್ತು ನಿಮ್ಮನ್ನು ಶುದ್ಧ ಮನಸ್ಸಿನಿಂದ ಮದುವೆಯಾಗಲು ಸಿದ್ಧರಿರುವ ಮಹಿಳೆಯೊಂದಿಗೆ ಮಾತ್ರ ಮದುವೆ ಮಾಡಿಕೊಳ್ಬೇಕು. ಬಲವಂತದ ವಿವಾಹ ಭವಿಷ್ಯದಲ್ಲಿ ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳನ್ನು ಸೃಷ್ಟಿಸುತ್ತೆ ಮತ್ತು ವೈವಾಹಿಕ ಜೀವನ ಯಶಸ್ಸಿನ ಹಾದಿಯನ್ನು ಹಿಡಿಯೋದಿಲ್ಲ. ಮೂರನೇದು, ಸ್ತ್ರೀ ಪ್ರೀತಿ ಸಂತೋಷವನ್ನು ನೀಡುತ್ತೆ. ನಿಮ್ಮನ್ನು ಪ್ರೀತಿಸುವ ಮಹಿಳೆಯನ್ನು ಮಾತ್ರ ನೀವು ಮದುವೆಯಾಗಬೇಕು ಎಂದು ಆಚಾರ್ಯ ಚಾಣಕ್ಯ ಹೇಳ್ತಾನೆ. ವಾಸ್ತವವಾಗಿ ವಿವಾಹದ ಯಶಸ್ಸಿಗೆ ಪ್ರೀತಿಯೇ ಪ್ರಮುಖ ಅಂಶ. ನಿಮ್ಮನ್ನು ಪ್ರೀತಿಸುವ ಮಹಿಳೆಯನ್ನು ನೀವು ವಿವಾಹವಾದರೆ ಆಕೆ ನಿಮ್ಮ ಬಗ್ಗೆ ಹೆಚ್ಚು ಕಾಳಜಿ ವಹಿಸ್ತಾಳೆ. ನಿಮ್ಮ ಮುಖದಲ್ಲಿ ಆಕೆ ದುಃಖವನ್ನು ನೋಡಲು ಎಂದಿಗೂ ಬಯಸೋದಿಲ್ಲ. ಎಷ್ಟೇ ಜಗಳಗಳು ನಡೆದರೂ ಅವಳು ನಿಮಗೆ ತಪ್ಪಿನ ಮನವರಿಕೆ ಮಾಡುತ್ತಾಳೆ. ನಿಮ್ಮ ವೈವಾಹಿಕ ಜೀವನವು ಸಂತೋಷದಿಂದ ತುಂಬಿರುತ್ತೆ. ನಾಲ್ಕನೇದು, ಧಾರ್ಮಿಕ ಪ್ರವೃತ್ತಿಯ ಮಹಿಳೆಯನ್ನು ಆರಿಸ್ಕೋಬೇಕು. ಧಾರ್ಮಿಕ ಪ್ರವೃತ್ತಿಯ ಮಹಿಳೆಯರಿಗೆ ಉತ್ತಮ ಮೌಲ್ಯಗಳಿವೆ ಎಂದು ಆಚಾರ್ಯ ಹೇಳ್ತಾರೆ. ಅವಳು ಧರ್ಮವನ್ನು ನಂಬಿರ್ತಾಳೆ. ದೇವರ ಮೇಲಿನ ಅವಳ ನಂಬಿಕೆಯಿಂದಾಗಿ ಅವಳು ಉತ್ತಮ ಹಾದಿಯಲ್ಲಿ ನಡೀತಾಳೆ. ಗಂಡ ಕೂಡ ಉತ್ತಮ ಹಾದಿಯಲ್ಲಿ ನಡೆಯಲು ಪ್ರೇರೇಪಿಸಲ್ಪಡುತ್ತಾನೆ. ಮಹಿಳೆಯರನ್ನ ಕುಟುಂಬದ ಆಧಾರ ಸ್ತಂಭ ಅಂತ ಪರಿಗಣಿಸಲಾಗುತ್ತೆ. ಆಕೆಯ ನಿರ್ದೇಶನದ ಮೇರೆಗೆ ಕುಟುಂಬವು ಮತ್ತಷ್ಟು ಅಭಿವೃದ್ಧಿಗೊಳ್ಳುತ್ತೆ. ಧರ್ಮವನ್ನು ನಂಬುವ ಮಹಿಳೆಯನ್ನು ಯಾವಾಗಲೂ ಮದುವೆಯಾಗಬೇಕು ಎಂತಾನೆ ಚಾಣಕ್ಯ. ಐದನೇದು, ಪತ್ನಿಗೆ ತಂದೆಯ ಪ್ರೀತಿಯನ್ನ ನೀಡಬೇಕು. ಮಹಿಳೆಯರು ಯಾವಾಗಲೂ ತಮ್ಮ ಗಂಡಂದಿರಲ್ಲಿ ತಂದೆಯ ರೂಪವನ್ನು ನೋಡ್ತಾರೆ ಎಂದು ಆಚಾರ್ಯ ಚಾಣಕ್ಯ ಹೇಳ್ತಾರೆ. ಆದ್ದರಿಂದ ತಂದೆಯಂತೆ ಪ್ರೀತಿಸುವ, ಕಾಳಜಿ ವಹಿಸುವ ಹುಡುಗನನ್ನು ನೋಡಿ ಮದುವೆಯನ್ನು ಮಾಡಿಸಬೇಕು. ಅಂತಹ ದಂಪತಿಗಳು ರೂಪುಗೊಂಡರೆ ಅವರು ಸಂತೋಷದ ಜೀವನವನ್ನು ನಡೆಸ್ತಾರೆ. ಈ ತತ್ವಗಳನ್ನು ಅನುಸರಿಸಿದ್ರೆ ಕಾಲಕ್ಕೂ ಗಂಡ ಹೆಂಡತಿ ಸುಖವಾಗಿ ಜೀವಿಸ್ತಾರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.